ಮಡಿಕೇರಿ ನಗರದ ಶಕ್ತಿಪೀಠಗಳಲ್ಲಿ ಒಂದಾದ ಮಂಗಳಾದೇವಿ ನಗರದ ಶ್ರೀ ರಾಜರಾಜೇಶ್ವರಿ ಕ್ಷೇತ್ರದ 4ನೇ ವಾರ್ಷಿಕೋತ್ಸವ ಶ್ರದ್ಧಾಭಕ್ತಿಯಿಂದ ಜರುಗಿತು. ಜನವರಿ 14ರ ಮಂಗಳವಾರ ರಾಜರಾಜೇಶ್ವರಿ ಭಜನಾ ಮಂಡಳಿಯಿಂದ ನಗರದ ಮಂಗಳಾದೇವಿ ನಗರ, ಶಾಂತಿನಿಕೇತನ ಹಾಗೂ ಜಯನಗರದಲ್ಲಿ ನಗರ ಸಂಕೀರ್ತನೆ ಮೂಲಕ ಉತ್ಸವ ಆರಂಭಗೊಂಡಿತು. ಬ್ರಹ್ಮಶ್ರೀ ಸುಬ್ರಹ್ಮಣ್ಯ ತಂತ್ರಿಗಳ ಪೂರ್ಣಕುಂಭ ಸ್ವಾಗತದ ನಂತರ ದೇವಾಲಯದಲ್ಲಿ ಪೂಜಾ ಕಾರ್ಯಗಳು ನಡೆದವು. ಶ್ರೀ ರಾಮಾಂಜನೇಯ ಭಜನಾ ಮಂಡಳಿ ಹಾಗೂ ರಾಜೇಶ್ವರಿ ಭಜನಾ ಮಂಡಳಿಯವರು ಭಜನಾ ಕಾರ್ಯಕ್ರಮ ನಡೆಸಿಕೊಟ್ಟರು. ಬುಧವಾರ ಬೆಳಗ್ಗಿನಿಂದ ದೇವಾಲಯದಲ್ಲಿ ಪುಣ್ಯಾಹ, ಗಣಪತಿ ಹೋಮ, ಚಂಡಿಕಾ ಹೋಮ, ಆಶ್ಲೇಷ ಬಲಿ, ಕಲಶಾಭಿಷೇಕ ನಡೆದವು.
ಮಡಿಕೇರಿಯ ಮಂಗಳಾದೇವಿ ನಗರದಲ್ಲಿ ಪ್ರತಿಷ್ಠಾಪನೆ ಆಗಿರುವಂತಹ ಶ್ರೀ ರಾಜರಾಜೇಶ್ವರಿ ದೇವಿಯ 4ನೇ ವರ್ಷದ ವಾರ್ಷಿಕ ಉತ್ಸವ ಪೂಜಾಧಿಕಾರಿಗಳು ನಿನ್ನೆಯಿಂದ ಆರಂಭ ಆಗಿದೆ. ನಿನ್ನೆ ಬೆಳಗ್ಗೆ ಮುಂಜಾವಿನಲ್ಲಿ ರಾಜರಾಜೇಶ್ವರಿ ದೇವಿಯ ಭಜನಾ ಮಂಡಳಿಯವರು ಮಂಗಳಾದೇವಿ ನಗರ, ಶಾಂತಿನಿಕೇತನ ಹಾಗೆ ಜಯನಗರದಲ್ಲಿ ಬೆಳಗ್ಗೆ ನಗರ ಸಂಕೀರ್ತನೆಯ ಮೂಲಕ ನಮ್ಮ ಉತ್ಸವ ಆರಂಭಗೊಂಡಿದೆ. ನಿನ್ನೆ ಸಂಜೆ ಪೊಳಲಿಯ ತಂತ್ರಿಗಳಾದ ಬ್ರಹ್ಮಶ್ರೀ ಸುಬ್ರಹ್ಮಣ್ಯ ತಂತ್ರಿಗಳು, ಈ ರಾಜರಾಜೇಶ್ವರಿಯ ತಂತ್ರಿಗಳು ಕೂಡ ಹೌದು, ಅವರು ನಿನ್ನೆ ಸಂಜೆ ಅವರಿಗೆ ಪೂರ್ಣಕುಂಭದ ಸ್ವಾಗತವನ್ನು ಕೋರಿದ ನಂತರ ಪೂಜಾದಿ ಕಾರ್ಯಕ್ರಮಗಳು ನಿನ್ನೆ ಸಂಜೆಯಿಂದ ಆರಂಭ ಆಗಿದೆ. ನಿನ್ನೆ ಸಂಜೆ ಶ್ರೀ ರಾಮಾಂಜನೇಯ ಭಜನಾ ಮಂಡಳಿ ಹಾಗೂ ರಾಜೇಶ್ವರಿ ದೇವಿಯ ಭಜನಾ ಮಂಡಳಿಯೊಂದಿಗೆ ಭಜನಾ ಕಾರ್ಯಕ್ರಮ ಆಗಿದೆ. ನಂತರ ಮಹಾಪೂಜೆ. ಇವತ್ತು ಬೆಳಗಿನಿಂದ ಚಂಡಿಕಾ ಹೋಮ ಹಾಗೆ ಅಶ್ಲೇಷ ಬಲಿ, ನೂರಾರು ಭಕ್ತರು ಅದರಲ್ಲಿ ಪಾಲ್ಗೊಂಡು ಸೇವೆಯನ್ನು ಸಲ್ಲಿಸಿದ್ದಾರೆ. ಈಗ ಮಧ್ಯಾಹ್ನ ಮಹಾಪೂಜೆ, ನಂತರ ಅನ್ನಪ್ರಸಾದ ಪೂಜೆಗಾಗಿ ಅನ್ನಪೂಜೆ ಕೂಡ ನಡೆದಿದೆ. ಇವತ್ತು ಸಂಜೆ ಉತ್ಸವ ಮೂರ್ತಿಯ ಬಲಿಪೂಜೆ ನಡೀಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಆ ದೇವಿಯ ಅನುಗ್ರಹದಲ್ಲಿ ನಡೀತಾ ಇದೆ.
ಮಧ್ಯಾಹ್ನ ಮಹಾಮಂಗಳಾರತಿ ಬಳಿಕ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನೆರವೇರಿತು. ವಾರ್ಷಿಕೋತ್ಸವ ಪ್ರಯುಕ್ತ ದೇವಾಲಯವನ್ನು ಹೂವುಗಳಿಂದ ಸಿಂಗರಿಸಲಾಗಿತ್ತು. ನಗರದ ವಿವಿಧ ಬಡಾವಣೆಗಳಿಂದ ಅಪಾರ ಸಂಖ್ಯೆಯ ಭಕ್ತಾದಿಗಳು ದೇವತಾ ಕಾರ್ಯದಲ್ಲಿ ಪಾಲ್ಗೊಂಡು ಪ್ರಸಾದ ಸ್ವೀಕರಿಸಿದರು.